ಹಾಯ್ ಆಲ್, ಇವತ್ತಿನ ವಿಡಿಯೋದಲ್ಲಿ ನಾವು ಪಿ ಐನ ಮತ್ತೊಂದಿಷ್ಟು ಜಾಗಗಳನ್ನು ನೋಡೋಣ. ಮೊದಲನೇ ದಿನ ಶಾರ್ಲೆಟ್ ಟೌನ್ನ ಮುಗಿಸ್ಕೊಂಡು ನಾವು ಬುಕ್ ಮಾಡಿರೋ ಹೋಟೆಲಲ್ಲಿ ಉಳ್ಕೊಂಡು ಮಾರನೇ ದಿನ ಬೆಳಗ್ಗೆ ಬಾಟಲ್ ಹೌಸ್ ಕಡೆಗೆ ಹೊರಟ್ವಿ. ಈ ವೇಸ್ಟ್ ಬಾಟಲ್ಸ್ಗಳಿಂದ ಒಂದಿಷ್ಟು ಮನೆಗಳನ್ನು ಮಾಡಿ ಇಲ್ಲಿ ಇಟ್ಟಿದ್ದಾರೆ, ಅದನ್ನು ನೋಡೋದಕ್ಕೆ ಅಂತ ಹೋದ್ವಿ. ಎಂಟ್ರೆನ್ಸಲ್ಲಿ ಒಂದು ಕೌಂಟರ್ ಇಟ್ಟಿದ್ದಾರೆ, ಅಲ್ಲಿ ನಾವು ಪೇ ಮಾಡಿ ಹೋಗಬೇಕಾಗುತ್ತೆ ಟಿಕೆಟ್ಸ್ಗೆ. ಹಾಗೆ ಒಂದಿಷ್ಟು ಐಟಮ್ಸ್ನ ಇಟ್ಟಿದ್ದಾರೆ, ಏನಾದರೂ ಬೇಕಾದರೆ ಶಾಪಿಂಗ್ ಮಾಡ್ಬೋದು. ಈ ಐಟಮ್ಸ್ಗಳೆಲ್ಲನೂ ಈ ವೇಸ್ಟ್ ಗ್ಲಾಸ್ ಬಾಟಲ್ಸಿಂದನೇ ಮಾಡಿರುವಂಥದ್ದು. ಈಚ್ ಆ್ಯಂಡ್ ಎವ್ರಿ ಪರ್ಸನ್ಗೆ ನೈನ್ ಡಾಲರ್ ಅಂತ ಚಾರ್ಜ್ ಮಾಡ್ತಾರೆ ಇದನ್ನು ನೋಡ್ಕೊಂಡು ಬರೋದಕ್ಕೆ. ಹಾಗೆ ಎಂಟರ್ ಆಗ್ತಾ ಒಂದಿಷ್ಟು ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ, ಗಾರ್ಡನ್ ಮಾಡಿದ್ದಾರೆ, ಹಾಗೆ ವೆಜಿಟೇಬಲ್ಸ್ ಕೂಡ ಹಾಕಿದ್ದಾರೆ. ಸಾಮಾನ್ಯವಾಗಿ ಟೂರಿಸಮ್ ಪ್ಲೇಸ್ಗಳಲ್ಲಿ ಮೇಯಿಂದ ಅಕ್ಟೋಬರ್ ತನಕ ಮಾತ್ರ ಅಲೋ ಮಾಡ್ತಾರೆ ಟೂರಿಸ್ಟ್ಸ್ನ. ಉಳಿದ ದಿನ ಸ್ನೋ ಆಗಿರೋ ಕಾರಣ ಅದು ಕ್ಲೋಸ್ ಆಗಿರುತ್ತೆ. ಈ ಪಾರ್ಕ್ ಒಳಗಡೆ ಒಟ್ಟು ಮೂರು ಗ್ಲಾಸ್ ಹೌಸ್ಗಳಿದೆ. ಈ ಮನೆಗಳನ್ನ ನಿರ್ಮಾಣ ಮಾಡಿದ್ದು ಎಡ್ವರ್ಡ್ ಅನ್ನೋನು ನೈನ್ಟೀನ್ ಏಯ್ಟೀಸಲ್ಲಿ ಈ ಬ್ರಿಟಿಷ್ ಕೊಲಂಬಿಯಾದ ಗ್ಲಾಸ್ ಕ್ಯಾಸಲ್ನ ನೋಡಿಬಿಟ್ಟು ಇನ್ಸ್ಪೈರ್ ಆಗಿ ಇವನು ಈ ವಿಂಟರ್ ಟೈಮಲ್ಲಿ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಒಂದು ಮನೆನ ಹನ್ನೆರಡು ಸಾವಿರ ಬಾಟಲಿಂದ, ಹಾಗೆ ಇನ್ನೊಂದು ಮನೆನ ಎಂಟು ಸಾವಿರ ಬಾಟಲಿಂದ, ಹಾಗೆ ಮೂರನೇ ಮನೆನ ಹತ್ತು ಸಾವಿರ ಬಾಟಲ್ನಿಂದ ಮಾಡ ಮಾಡಿದ್ದಾರೆ. ಅವನು ಬಾಟಲ್ ಕಲೆಕ್ಟ್ ಮಾಡೋದಕ್ಕೆ ಮೊದಲು ನೇಬರ್ಸ್ನ ನೋಡ್ತಾನೆ, ನೇಬರ್ಸಿಂದ ಬಾಟಲ್ಸ್ ಕಲೆ ಕಲೆಕ್ಟ್ ಮಾಡ್ತಾನೆ, ಹಾಗೆ ರೆಸ್ಟೋರೆಂಟ್ಸ್ಗಳಲ್ಲಿ ಮಾಡ್ತಾನೆ, ಡಾನ್ಸ್ ಹಾಲ್ಸ್ಗಳಲ್ಲಿ ಮಾಡ್ತಾನೆ. ಅವುಗಳನ್ನ ಮನೆಗೆ ತಂದು ಕ್ಲೀನಾಗಿ ತೊಳೆದ್ಬಿಟ್ಟು ಈ ಥರ ಬಾಟಲ್ ಹಾಗೆ ಸಿಮೆಂಟುಗಳನ್ನ ಯೂಸ್ ಮಾಡಿಬಿಟ್ಟು ಮನೆಗಳನ್ನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಬಿಯಾಗಿ ಸ್ಟಾರ್ಟ್ ಮಾಡಿರುವಂಥ ಈ ಮನೆಗಳು ಈಗ ಟೂರಿಸಮ್ ಅಟ್ರಾಕ್ಷನ್ ಆಗಿ ಬದಲಾಗಿದೆ. ಇಲ್ಲಿ ಒಳಗಡೆ ಇರುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ಈ ವೇಸ್ಟ್ ಗ್ಲಾಸ್ ಬಾಟಲ್ಸ್ಗಳಿಂದ ಮಾತ್ರ ಮಾಡಿರುವಂಥದ್ದು. ಹಾಗೆಯೇ ಇಲ್ಲೆಲ್ಲ ಕಾಣ್ತಾ ಇದೆಯಲ್ವ ಡೆಕೋರೇಟಿವ್ ಐಟಮ್ಸು, ಇವನ್ನೆಲ್ಲ ಈ ವೇಸ್ಟ್ ಆಗಿರೋ ಗ್ಲಾಸ್ ಪೀಸಸ್ಸಿಂದ ಮಾಡಿದ್ದಂಥದ್ದು. ಒಳಗಡೆ ಒಂದಿಷ್ಟು ಪಿಕ್ನಿಕ್ ಸ್ಪಾಟ್ಗಳಿದೆ, ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಒಂದಿಷ್ಟು ಗೇಮ್ ಸ್ಪಾಟ್ಗಳೆಲ್ಲ ಇದೆ. ಹಾಗೆ ಇಲ್ಲಿ ಬಂದು ಲೈಟ್ ಹೌಸ್ನ ರೆಪ್ಲಿಕಾ ಕೂಡ ಇದೆ. ಆ ರೆಪ್ಲಿಕಾದೊಳಗಡೆ ಒಂದಿಷ್ಟು ಇಲ್ಲಿ ಬೆಳೆಯುವಂಥ ಹೂಗಳ ಒಂದಿಷ್ಟು ಇಮೇಜಸ್ಗಳನ್ನ, ಹಾಗೆ ಇಲ್ಲಿ ಯೂಸ್ ಮಾಡುವಂಥ ಕೆಲವು ವಸ್ತುಗಳನ್ನೆಲ್ಲ ಇಟ್ಟಿದ್ದಾರೆ.
ಈ ಮನೆಗಳಿಗೆ ಯಾವುದೇ ಕಿಟಕಿಗಳಿರೋದಿಲ್ಲ, ಬೆಳಕು ಈ ಗ್ಲಾಸ್ ರಿಫ್ಲೆಕ್ಷನ್ನಲ್ಲೇ ಸಿಗುತ್ತೆ ಮನೆ ಒಳಗಡೆ. ಈಗ ನಮ್ಮ ದೇಶದಲ್ಲಿ ಕೂಡ ಮನೆಯ ಒಂದು ಗೋಡೆನ, ಚಿಕ್ಕ ಗೋಡೆಯನ್ನು ಈ ಗ್ಲಾಸಿಂದ ಮಾಡಿರ್ತಾರೆ, ಶೋ ಪೀಸ್ ಥರ ಕಾಣೋ ಥರ ಮಾಡಿರ್ತಾರೆ. ಈ ಗ್ಲಾಸ್ ಹೌಸಲ್ಲಿ ಒನ್ ಅವರ್ ಕಳೆದ್ಬಿಟ್ಟು ನಾವು ಇಲ್ಲಿಂದ ಗ್ರೀನ್ ಗ್ಯಾಬಲ್ಸ್ಗೆ ಹೋದ್ವಿ. ನಾನು ಗ್ರೀನ್ ಗ್ಯಾಬಲ್ಸ್ ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಗ್ರೀನ್ ಗ್ಯಾಬಲ್ಸಿಂದ ನಾವು ಕ್ಯಾವೆಂಡಿಶ್ ಬೀಚ್ಗೆ ಹೋದ್ವಿ. One of the beautiful beaches in P I ಅಂತ ಕರಿಬೋದು ಇದನ್ನು. ಬರೀ ವ್ಯೂ ಪಾಯಿಂಟ್ ಅಷ್ಟೇ ಅಲ್ಲ, ಇಲ್ಲಿ ಒಂದಿಷ್ಟು ಕ್ಲಿಫ್ಸ್ಗಳು ಕೂಡ ಇದೆ. ನಾವು ಅದನ್ನು ಟ್ರೆಕ್ಕಿಂಗ್ ಹೋಗ್ಬೋದು. ಅಲ್ಲಿ ಟ್ರೈಲ್ ಇದೆ. ನಾವು ಇಡೀ ದಿನ ಸ್ಪೆಂಡ್ ಮಾಡುವಷ್ಟು ಸುಂದರವಾದ ಜಾಗ ಅದು. ಸಾಮಾನ್ಯವಾಗಿ ಇಲ್ಲಿ ಬೀಚ್ಗಳು ಆರು ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಅಂದರೆ ಲೈಫ್ ಗಾರ್ಡ್ಸ್ಗಳು ಬೀಚಲ್ಲಿ ಇರೋದಿಲ್ಲ. ಹಾಗಾಗಿ ಆರು ಗಂಟೆ ನಂತರ ಸಾಮಾನ್ಯವಾಗಿ ಯಾರೂ ಟೂರಿಸ್ಟ್ಸ್ಗಳು ಆ ಬೀಚ್ಗಳಲ್ಲಿ ಇರೋದಿಲ್ಲ. ನಾವು ಹೋಗಿರೋದೇ ಸಾಯಂಕಾಲ ಆಗಿರೋ ಕಾರಣ ನನಗೆ ಪೂರ್ತಿಯಾಗಿ ಈ ಟ್ರೈಲ್ ಹೋಗೋಕ್ಕಾಗಲಿಲ್ಲ. ಹಾಗೆ ಒಬ್ಬಳೇ ಹೋಗೋದು ಸ್ವಲ್ಪ ಕಷ್ಟ. ಯಾರಾದರೂ ಮಾತಾಡ್ಕೊಂಡು ಹೋಗೋರಿದ್ದರೆ ಈ ಟ್ರೈಲನ್ನು ಕಂಪ್ಲೀಟಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಹಾಗೆ ಇಲ್ಲಿ ಎಲ್ಲ ಬೀಚಸ್ಗಳಲ್ಲಿ ಕೂಡ ಈ ಟೈಡ್ನ ಮೆನ್ಷನ್ ಮಾಡಿರ್ತಾರೆ. ಲೋ ಟೈಡ್ ಮತ್ತು ಹೈ ಟೈಡ್ನ ಎಷ್ಟೊತ್ತಿಗೆ ಬರುತ್ತೆ ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ಈ ಬೀಚಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ಇಲ್ಲಿಂದ ಹೊರಟಿದ್ದು ನಮ್ಮ ಮನೆಗೆ. ನಮ್ಮ ಮನೆಗೆ ಬರಬೇಕು ಅಂದರೆ ಅಂದರೆ ನಾವು ಕಾನ್ಫೆಡರೇಷನ್ ಬ್ರಿಡ್ಜನ್ನು ದಾಟ್ಕೊಂಡು ಬರಬೇಕು. ನಾನು ಆವಾಗಲೇ ಹೇಳ್ದಂಗೆ ನಾವು ಎಂಟ್ರಿನ ಕರಿಬುವಯಿಂದ ಫೆರಿಯಲ್ಲಿ ತೊಗೊಂಡಿದ್ವಿ. ಹಾಗೆ ಎಕ್ಸಿಟನ್ನು ಕಾನ್ಫೆಡರೇಷನ್ ಬ್ರಿಡ್ಜಲ್ಲಿ ತೊಗೊಳ್ಳೋದು ಅಂತ ಮುಂಚೆನೇ ಪ್ಲ್ಯಾನ್ ಆಗಿತ್ತು. ಈ ಬ್ರಿಡ್ಜಲ್ಲಿ ಹೋಗೋದಕ್ಕೆ ಟ್ವೆಂಟಿ ಡಾಲರ್ ಪರ್ ಕಾರ್ಗೆ ಚಾರ್ಜ್ ಮಾಡ್ತಾರೆ.
ಈ ಬ್ರಿಡ್ಜ್ ಬಂದು ಪಿ ಇ ಐ ಮತ್ತು ನ್ಯೂ ಬರ್ನ್ಸ್ವಿಕನ್ನು ಕನೆಕ್ಟ್ ಮಾಡುತ್ತೆ. ಈ ಜಾಗದಲ್ಲಿ ಸ್ವಲ್ಪ ಸ್ನೋ ಸ್ವಲ್ಪ ಹಾರ್ಶಾಗಿಯೇ ಇರುತ್ತೆ ಪಿ ಇ ಐಯಲ್ಲಿ. ವರ್ಷದ ಆರು ತಿಂಗಳು ಅವರು ಕರಿಬುವಿಂದ ಫೆರಿನ ಯೂಸ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅವರು ಮೇನ್ಲ್ಯಾಂಡ್ಗೆ ಬರಬೇಕು ಅಂತಂದರೆ ಇದನ್ನೇ ಯೂಸ್ ಮಾಡಬೇಕಾಗಿರುತ್ತೆ, ಈ ಕಾನ್ಫೆಡರೇಷನ್ ಬ್ರಿಡ್ಜನ್ನೇ ಯೂಸ್ ಮಾಡಬೇಕಾಗಿರುತ್ತೆ. ಆದರೆ ಈ ಬ್ರಿಡ್ಜನ್ನು ಸಮುದ್ರದ ಮೇಲೆ ಕಟ್ಟಿರುವಂಥದ್ದೇನಲ್ಲ, ಇದು ಗಾಲ್ಫ್ ಆಫ್ ಸೇಂಟ್ ಲಾರೆನ್ಸ್ ಮೇಲೆ ಕಟ್ಟಿರುವಂತಹ ಒಂದು ಬ್ರಿಡ್ಜ್ ಇದು. ಐಸ್ ಕವರ್ಡ್ ವಾಟರ್ ಮೇಲೆ ಇರುವಂತಹ ಲಾಂಗೆಸ್ಟ್ ಬ್ರಿಡ್ಜ್ ಇದು. ಹಾಗೆ ಸಿಕ್ಸ್ಟಿ ಮೀಟರ್ ಹೈಟಲ್ಲಿದೆ ಅದು. ಶಿಪ್ ಕ್ಲಿಯರೆನ್ಸ್ಗೋಸ್ಕರ ಇದನ್ನು ಸಿಕ್ಸ್ಟಿ ಮೀಟರ್ ಹೈಟಲ್ಲಿ ಕಟ್ಟಿಸಿದ್ದಾರೆ. ಇದಾಗಿತ್ತು ನಮ್ಮ ಪಿ ಇ ಐನ ಎರಡನೇ ದಿನದ ಪ್ರವಾಸ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.